ವಿವೇಕಾನಂದ ವಿದ್ಯಾಸಂಸ್ಥೆಯಲ್ಲಿ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮ. ಶ್ರೀನಿವಾಸಪುರ ತಾಲೂಕಿನ ನಂಬಿಹಳ್ಳಿಯಲ್ಲಿರುವ ವಿವೇಕಾನಂದ ವಿದ್ಯಾಸಂಸ್ಥೆಯಲ್ಲಿ ಹತ್ತನೇ ಶಾಲಾ ವಾರ್ಷಿಕೋತ್ಸವದ ಚಿಣ್ಣರ ಸಂಜೆ ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ವಿದ್ಯಾರ್ಥಿಗಳಿಂದ ಹಲವು ರೀತಿಯ ನೃತ್ಯ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಮ್ಮಿಕೊಳ್ಳಲಾಗಿತ್ತು. ಈ ಸಮಯದಲ್ಲಿ ಶಾಲಾ ಮುಖ್ಯಸ್ಥರಾದ ದೇವಿ ಪ್ರಸಾದ್ ರವರು ಮಾತನಾಡಿ, ನಮ್ಮ ಸಂಸ್ಥೆಯ ಮೂಲ ಉದ್ದೇಶವೇನೆಂದರೆ ಗ್ರಾಮೀಣ ಭಾಗದಲ್ಲಿ ಗುಣಮಟ್ಟದ ಶಿಕ್ಷಣ ಹಾಗೂ ಬಡವರಿಗೆ ರಿಯಾಯಿತಿ ದರದಲ್ಲಿ ವಿದ್ಯೆಯನ್ನು ನೀಡುವುದೇ ಮೂಲ ಉದ್ದೇಶ ಎಂದು ಹೇಳಿದರು. ಈ ಸಮಯದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಮುನಿಲಕ್ಷ್ಮಯ್ಯ, ಎಸ್ ಮುನಿಯಪ್ಪ, ಸದಾನಂದ, ಎನ್ಪಿ ಗೋಪಾಲಗೌಡ, ನಂಜುಂಡರೆಡ್ಡಿ, ವೀರಭದ್ರ ಸ್ವಾಮಿ, ವಿದ್ಯಾಸಂಸ್ಥೆಯ ಸಿಬ್ಬಂದಿ ಹಾಗೂ ಸುತ್ತಮುತ್ತಲಿನ ಊರಿನ ಗ್ರಾಮಸ್ಥರು ಹಾಜರಿದ್ದರು.
ಬಿ ಒ ಸರ್ ಹೇಳಿದ್ರು, ಇವತ್ತು ಕಾರ್ಯಕ್ರಮದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನೋಡ್ತಕ್ಕಂಥದ್ದು ಎಷ್ಟು ಮುಖ್ಯ ಇದೆಯೋ, ವೇದಿಕೆ ಮೇಲೆ ಬಂದು ಹೋಗ್ತಕ್ಕಂಥ ಗಣ್ಯರು ಬಹುಶಃ ಒಂದು ಮೂರ್ನಾಲ್ಕು ಜನ ಮಾತಾಡ್ಬೋದು, ಎಲ್ಲರೂ ಸೇರಿ ಒಂದು ಅರ್ಧ ಗಂಟೆಯಲ್ಲಿ ಕಾರ್ಯಕ್ರಮ ಮುಗಿಸ್ತೀವಿ. ಈಗಾಗಲೇ ಮಾತಾಡ್ಕೊಂಡಿದ್ದೀವಿ. ಬಂದಿರತಕ್ಕಂಥವ್ರೆಲ್ಲರೂ ನಮ್ಮ ಭಾಷಣ ಕೇಳಕ್ ಬಂದಿಲ್ಲ, ಅವ್ರ ಮಕ್ಕಳ ಕುಣಿತ ನೋಡಕ್ ಬಂದಿದ್ದಾರೆ ಅಂತ. ಆದ್ರೆ ಶಿಕ್ಷಣ ಸಂಸ್ಥೆಗಳನ್ನು ನಡೆಸ್ತಕ್ಕಂಥ ಒಂದು ಜವಾಬ್ದಾರಿಯನ್ನ ಅನುಭವನ ಇರ್ತಕ್ಕಂಥ ಹಲವಾರು ವ್ಯಕ್ತಿಗಳು ನಿಮ್ ಕೆಲವು ಕಿವಿ ಮಾತನ್ನು ಹೇಳ್ಬೇಕು ಅಂತ ಸಹ ಇಲ್ಲಿ ಬಂದಿದ್ದಾರೆ. ಮುಖ್ಯವಾಗಿ ಇಲ್ಲವ್ರಿಗೆ ಹೇಳಿದ್ರು, ನಿಮ್ಮ ಮಕ್ಕಳ ಪೋಷಣೆಯಲ್ಲಿ ನಿಮ್ಮ ಪಾತ್ರ ಏನು, ಪೋಷಕರು ಅಂತಕ್ಕಂಥದ್ದನ್ನ ಮಾನ್ಯ ಬಿ ಅವ್ರು ಹೇಳಿದ್ರು. ನೋಡಿ, ನಿಮ್ಮೆಲ್ಲರಿಗೂ ಒಂದು ಆಸೆ ಇರತ್ತೆ, ನಿಮ್ಮ ಮಕ್ಕಳು ಸಹ ದೊಡ್ಡ ವ್ಯಕ್ತಿಗಳಾಗಬೇಕು ಅಂತಕ್ಕಂಥದ್ದು. ಯಾಕಂದ್ರೆ ಎಲ್ಲರಿಗೂ ಒಂದು ಆಸೆ ಇಷ್ಟನೇ, ಚಿಕ್ಕ ಬದುಕು ದೊಡ್ಡದಾಗಿ ಬದುಕಬೇಕು. ಯಾಕಂದ್ರೆ ಈ ಜೀವನ ತುಂಬಾ ಚಿಕ್ಕದಾಗಿದೆ, ದೊಡ್ಡದಾಗಿ ಬದುಕಬೇಕು ಅನ್ನೋ ಆಸೆ ಎಲ್ಲರಿಗೂ ಇದೆ. ನಿಮ್ಮ ಮಕ್ಕಳೆಲ್ಲರೂ ವಿಶ್ವೇಶ್ವರಯ್ಯ ತರ ಆಗ್ಬೇಕು, ಕಲಾಂ ತರ ಆಗ್ಬೇಕು, ಸ್ವಾಮಿ ವಿವೇಕಾನಂದರ ಆಗ್ಬೇಕು ಅಂತಕ್ಕಂಥ ಕನಸನ್ನ ಇದೆ. ಆದ್ರೆ ಅದು ಸಾಕಾರ ಮಾಡ್ಕೊಳ್ಳೋದು ಹೇಗೆ ಅಂತಕ್ಕಂಥದ್ದು ಇಲ್ಲಿ ಇರ್ತಕ್ಕಂಥ ಪ್ರಶ್ನೆ. ನೋಡಿ, ಈ ಬೆಳಕಲ್ಲಿ ಇದಾವೆ. ಬಹುಶಃ ನೂರಾರು ವರ್ಷಗಳ ಹಿಂದಕ್ಕೆ ಹೋದ್ರೆ ಕತ್ಲಾಯ್ತು ಅಂದ್ರೆ ಎಲ್ಲ ಮನೆ ಸೇರ್ಕೊಳ್ತಿದ್ರು, ಯಾಕಂದ್ರೆ ವಿದ್ಯುತ್ ದೀಪ ಅಂತಕ್ಕಂಥದ್ದು ಇರಲಿಲ್ಲ. ಇವತ್ತು ಬೆಳಕಿದೆ. ಈ ಬೆಳಕಿಂದ ಒಬ್ಬ ವಿಜ್ಞಾನಿ ಇದ್ದಾನೆ, ಥಾಮಸ್ ಅಲ್ವಾ ಎಡಿಸನ್ ಅಂತ. ಥಾಮಸ್ ಅಲ್ವಾ ಎಡಿಸನ್ನು ಹಲವಾರು ವರ್ಷಗಳ ಕಾಲ ಶಿಕ್ಷಣ ಸಂಸ್ಥೆಗೆ ಹೋಗ್ಲಿಲ್ಲ, ಶಾಲೆಗೆ ಹೋಗ್ಲಿಲ್ಲ. ಕೆಲವೇ ತಿಂಗಳ ಕಾಲ ಆತ ಒಂದು ಶಾಲೆ ಎಜುಕೇಶನ್ ಪಡ್ಕೊಂಡಿದ್ದ. ಆದ್ರೂ ಯಾವ ರೀತಿಯ ಒಬ್ಬ ಅದ್ಭುತ ವಿಜ್ಞಾನಿಯಾದ. ಬಹುಶಃ ಇವತ್ತು ಅಮೆರಿಕಾಗೆ ಹೋದ್ರೆ ಸುಮಾರು ಸಾವಿರದ ತೊಂಬತ್ತೆರಡು ಪೇಟೆಂಟ್ಸ್ ಇವತ್ತು ಥಾಮಸ್ ಅಲ್ವಾ ಎಡಿಸನ್ ಅಲ್ಲಿ ಹೆಸರಲ್ಲಿದೆ.
ಒಂದು ಅದ್ಭುತವಾಗಿರ್ತಕ್ಕಂಥ ಸಾಧನೆ. ಕೇವಲ ವಿದ್ಯುತ್ ದೀಪ ಮಾತ್ರ ಅಲ್ಲ, ಸಾವಿರಾರು ಆವಿಷ್ಕಾರಗಳನ್ನು ಮಾಡಿದಂಥ ವ್ಯಕ್ತಿ. ಶಾಲೆಗೆ ಹೋಗ್ಲಿಲ್ಲ, ಮತ್ತೆ ಹೆಂಗ್ ಸಾಧ್ಯ ಆಯಿತು? ಸಾಧ್ಯ ಆಗಿದ್ದು ಆತನ ತಾಯಿಯ ಶ್ರಮದಿಂದಾಗಿ. ಆತ ಶಾಲೆಗೆ ಹೋಗ್ತಿರ್ಲಿಲ್ಲ, ತಾಯಿನೇ ಯಾವ ರೀತಿ ಓದಬೇಕು, ಬರೀಬೇಕು, ಅರ್ಥಮೆಟಿಕ್ಸ್ ಇರ್ಬೋದು, ಮ್ಯಾಥಮೆಟಿಕ್ಸ್ ಇರ್ಬೋದು, ಆಲ್ಜಿಬ್ರಾ ಇರ್ಬೋದು, ಮತ್ತೊಂದು ಇರ್ಬೋದು, ಎಲ್ಲನೂ ಆಕೆನೇ ಕೂತ್ಕೊಂಡು ಹೇಳ್ಕೊಡ್ತಿದ್ಲು ಮಗನಿಗೆ. ಆತನು ಸಹ ತುಂಬಾ ಜ್ಞಾನ ಪಿಪಾಸು, ವಿಪರೀತವಾಗಿ ಓದ್ತಕ್ಕಂಥ ಹುಚ್ಚಿ ಅಭ್ಯಾಸ ಇತ್ತು ಆತನಿಗೆ. ಯಾವುದೇ ಪುಸ್ತಕ ಕೊಟ್ಟರು ಶ್ರದ್ಧೆಯಿಂದ ಓದ್ತಿದ್ದ. ಆತ ಹೇಳ್ತಾನೆ, ಆತನ ಶ್ರದ್ಧೆ ಕಾರಣ ಏನು ಅಂತ ಹೇಳ್ತಾನೆ. ಆತನಿಗೆ ಹನ್ನೆರಡನೇ ವಯಸ್ಸಾಗಷ್ಟರಿಗೆ ಒಂದು ಕಿವಿ ಕೆಂಪ್ ಸಂಪೂರ್ಣವಾಗಿ ಕಿವುಡಾಗ್ಬಿಟ್ಟಿತ್ತಂತೆ. ಹನ್ನೆರಡು ವರ್ಷಕ್ಕೆ ಸಂಪೂರ್ಣವಾಗಿ ಒಂದು ಕಿವಿ ಕಿವುಡಾಗ್ಬಿಟ್ಟಿದೆ, ಮತ್ತೊಂದು ಕಿವಿನೂ ಇನ್ಫೆಕ್ಷನ್ ಆಗಿದೆ, ಅದು ಬಹುತೇಕ ಕೇಳಿಸ್ತಿಲ್ಲ. ಆತ ಒಂದ್ ಕಡೆ ತನ್ನ ಜೀವನ ಚರಿತ್ರೆಯಲ್ಲಿ ಹೇಳ್ಕೊತಾನೆ, ನನಗೆ ಯಾಕೆ ಅಷ್ಟೊಂದು ಯಾವುದೇ ವಿಚಾರದಲ್ಲಿ ಆಸಕ್ತಿ ಇರ್ತಿತ್ತು ಅಂದ್ರೆ ಬಹುತೇಕ ನನ್ನ ಕಿವಿಗಳು ಕೇಳಿಸ್ತಿರ್ಲಿಲ್ಲ, ಅದರಿಂದ ನಾನು ಮಾಡ್ತಕ್ಕಂಥ ಕೆಲಸದ ಮೇಲೆ ನನಗೆ ಹೆಚ್ಚಿನ ಆಸಕ್ತಿ ಇತ್ತು ಅಂದ್ರೆ ಡೈವರ್ಷನ್ಸ್ ಇರಲಿಲ್ಲ. ಇವತ್ತು ಬಿ ಅವ್ರು ಹೇಳ್ತಿದ್ರು, ಟಿ ವಿ ಡಿಸ್ಟ್ರಾಕ್ಷನ್ನು, ಮೊಬೈಲ್ ಡಿಸ್ಟ್ರಾಕ್ಷನ್ನು, ಪ್ರತಿಯೊಂದು ಮಕ್ಕಳಿಗೆ ಡಿಸ್ಟ್ರಾಕ್ಷನ್ ಆಗ್ತಾ ಇದೆ, ಡಿಸ್ಟರ್ಬ್ ಆಗ್ತಾ ಇದೆ. ಅದರಿಂದ ಇವುಗಳನ್ನೆಲ್ಲ ಇಂದ ದೂರ ಇಟ್ಟು ಪುಸ್ತಕವನ್ನು ಕೈ ಕೊಟ್ರೆ ಖಂಡಿತವಾಗಿ ನಿಮ್ಮ ಮಕ್ಕಳು ಮುಂದಿನ ದಿನಮಾನಗಳಲ್ಲಿ ಒಬ್ಬ ಅದ್ಭುತ, ಒಂದು ಒಳ್ಳೆಯ ಅದ್ಭುತವಾದ ವಿದ್ಯಾಭ್ಯಾಸವನ್ನು ಪಡ್ಕೊಂಡು ಒಳ್ಳೆಯ ವ್ಯಕ್ತಿಗಳಾಗೋದು ಸಂದೇಹನೇ ಇಲ್ಲ. ಈ ನಿಟ್ಟಿನಲ್ಲಿ ಅದರೊಟ್ಟಿಗೆ ನೋಡಿ, ಹಳ್ಳಿನಲ್ಲಿ ಓದ್ತಿರ್ತೀರಿ. ಬಹುಶಃ ನಾನು ಹಲವಾರು ಬಾರಿ ನಮ್ಮ ಪ್ರಸಾದ್ ಸರ್ ಸಿಕ್ಕಿದಾಗ ಮಾತಾಡ್ಕೊತೀವಿ, ಹಲವಾರು ಶಾಲೆಗಳಲ್ಲಿ ಕೂತಾಗ ಚರ್ಚೆ ಅದೇನೆ. ಶಾಲೆಗಳನ್ನು ಸ್ಥಾಪನೆ ಮಾಡಿ ನಡೆಸ್ತಕ್ಕಂಥದ್ದು ಇವತ್ತಿನ ಪರಿಸ್ಥಿತಿಯಲ್ಲಿ ತುಂಬ ಸವಾಲಿರ್ತಕ್ಕಂಥದ್ದು. ಹಳ್ಳಿನಲ್ಲಿ ಶಾಲೆಯನ್ನು ಸ್ಥಾಪನೆ ಮಾಡಿ ಇದಕ್ಕೆ ತಮ್ಮ ಸಂಪೂರ್ಣ ಜೀವನವನ್ನ ಶ್ರೀಯುತ ಪ್ರಸಾದ್ ಸರ್ ಅವರು ಮುಡುಪಾಗಿಟ್ಟಿದ್ದಾರೆ. ಸರ್ ಪ್ರಸಾದ್ ಸರ್ ಅವ್ರನ್ನ ಹಲವಾರು ಬಾರಿ ನಾವು ಚರ್ಚೆ ಮಾಡಿದಾಗ ಗಮನಿಸ್ತಾ ಇರ್ತಾನೆ. ಅವ್ರು ಸ್ಥಾಪನೆ ಮಾಡಿರೋ ಸಂಸ್ಥೆ ಬಗ್ಗೆ ಇರ್ಬೋದು, ಆ ಶಿಕ್ಷಕರ ಬಗ್ಗೆ ಇರ್ಬೋದು. ನೀವೇ ನೋಡಿದ್ರೆ ಅವ್ರ ಶಿಕ್ಷಕರನ್ನ ಎಷ್ಟೊಂದು ಗೌರವದಿಂದ ಕಾರ್ಯಕ್ರಮದ ಪ್ರಾರಂಭದಲ್ಲೇ ಅವರೆಲ್ಲರಿಗೂ ವೇದಿಕೆಯಲ್ಲಿ ಕರೆಸಿ ಸನ್ಮಾನ ಮಾಡಿಸಿದ್ರು, ಗೌರವವನ್ನು ಸಲ್ಲಿಸಿದ್ರು. ಈ ರೀತಿಯಾಗಿ ಅವರು ತಮ್ಮ ಶಾಲೆಯ ಬಗ್ಗೆ ಒಂದು ಅತೀವವಾದ ಪ್ರೀತಿಯಿಂದ ಕೆಲಸ ಮಾಡ್ತಿದ್ದಾರೆ. ಹಲವಾರು ವಿದ್ಯಾರ್ಥಿಗಳಲ್ಲಿ ಎಂಟನೇ ತರಗತಿ ಆದ ನಂತರ ನಮ್ಮಲ್ಲಿ ಬಂದು ವಿದ್ಯಾಭ್ಯಾಸ ಮಾಡಿದ್ದಾರೆ. ಎಲ್ಲ ಬಹುತೇಕ ಎಲ್ಲ ವಿದ್ಯಾರ್ಥಿಗಳು ಒಂದು ಒಳ್ಳೆಯ ಬೇಸಿಕ್ ಎಜುಕೇಶನ್ನ ಕೊಟ್ಟು ಇವ್ರು ಕಳಿಸ್ಕೊಟ್ಟಿದ್ದಾರೆ. ನೋಡಿ ಪ್ರೀತಿಯ ಪೋಷಕರೇ, ಹಲವಾರು ಬಾರಿ ಬಂದಾಗ ಹೇಳ್ತಿದ್ದೆ, ಶಾಲೆ ಯಾವುದೇ ಇರ್ಬೋದು, ಹಳ್ಳಿಯಲ್ಲಿ ಓದ್ಬೋದು, ಟೌನಲ್ಲಿ ಓದ್ಬೋದು, ಬೆಂಗಳೂರು ಸಿಟಿಯಲ್ಲಿ ಓದ್ಲಿ, ಡೆಲ್ಲಿಯಲ್ಲಿ ಓದ್ಬೋದು, ಎಲ್ ಕೆ ಜಿಗೆ ನೀವು ಸೇರಿಸಿದ್ರೆ ಹೇಳ್ಕೊಡೋದು ಅದೇನೆ. ಎಲ್ ಕೆ ಜಿ ಮಗುಗೆ ಎ ಬಿ ಸಿ ಡಿನ ಹೇಳ್ಕೊಡ್ಬೇಕು, ಇಂಗ್ಲೀಷ್ ಇಪ್ಪತ್ತಾರು ಅಕ್ಷರನೇ ಕಲಿಸ್ಬೇಕು, ಇಪ್ಪತ್ತೇಳನೇದು ಯಾವುದೂ ಇಲ್ಲ.
ನಾನು ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ನಂದೊಂದು ಶಾಲೆ ಇಟ್ಕೊಂಡು ಟೌನು, ಹಳ್ಳಿ, ಮತ್ತೊಂದು ಇನ್ನೊಂದು I C S C, C B S C, state board ಯಾವುದೂ ಇಲ್ಲ ಇವತ್ತು. ಇವತ್ತು ಇಲ್ಲಿ ಪಕ್ಕದಲ್ಲಿ ಮಾಡ್ತಿರ್ತಕ್ಕಂಥ ಪ್ರೌಢಶಾಲೆಯಲ್ಲಿ ಮಾಡ್ತಿರ್ತಕ್ಕಂಥದ್ದು ಗೌರ್ಮೆಂಟ್ ಸ್ಕೂಲಲ್ಲಿ ಸಿ ಬಿ ಎಸ್ ಸಿನೇ, N C R T syllabus ಅಲ್ಲಿ ಪಾಠ ಮಾಡ್ತಿರೋದು. ನಿಮ್ಮ ಊರಲ್ಲಿರೋ ಗೌರ್ಮೆಂಟ್ ಸ್ಕೂಲಲ್ಲಿ ಆರನೇ ಕ್ಲಾಸ್ ಇರಲಿ, ಏಳನೇ ಕ್ಲಾಸ್ ಇರಲಿ, ಅಲ್ಲಿ ಪಾಠ ಮಾಡ್ತಿರ್ತಕ್ಕಂಥ ಸೈನ್ಸು, ಮ್ಯಾಥಮೆಟಿಕ್ಸ್ ಇವೆಲ್ಲ C B S C, N C R ಟಿಯಿಂದಾನೇ ಬರೋ, ಡೆಲ್ಲಿಯಿಂದಾನೇ ಬರೋದು. ಅದರಿಂದ ಯಾವುದೇ ವ್ಯತ್ಯಾಸಗಳಿಲ್ಲ. ಎಲ್ಲೇ ಯಾವುದೇ ಶಾಲೆಗೆ ಕಳಿಸಿ, ತಮ್ಮ ಜವಾಬ್ದಾರಿ ದೊಡ್ಡದಿದೆ, ತಮ್ಮ ಜವಾಬ್ದಾರಿ ತುಂಬಾ ದೊಡ್ಡದಿದೆ. ಯಾವುದೇ ಕಾರಣಕ್ಕೂ ಇನ್ಫೀರಿಯಾರಿಟಿ ಬೇಡ ಮಕ್ಕಳಲ್ಲಿ. ಅವ್ರ ಕೈಲಿ ಎಲ್ಲ ಮಾಡೋದಕ್ಕೆ ಸಾಧ್ಯ ಇದೆ. ಒಬ್ಬ ಸರ್ ಎಂ ವಿಶ್ವೇಶ್ವರಯ್ಯನವರು ಅತ್ಯಂತ ಕಡು ಬಡತನದ ಮನೆಯಲ್ಲಿ ಹುಟ್ಟಿದ್ರು. ಮನೆಯಲ್ಲಿ ಎಲ್ಲದಕ್ಕೂ ಕೊರತೆ ಇದ್ರು. ಅವ್ರಿಗೆ ಆಸಕ್ತಿ ಇದ್ದಿದ್ರಿಂದ ಬೀದಿ ದೀಪದ ಕೆಳಗೆ ಕೂತ್ಕೊಂಡು ಓದ್ತಿದ್ರು. ಒಬ್ಬ ಮಹಾನ್ ವಿಜ್ಞಾನಿ ಆದ್ರು. ರಾಮೇಶ್ವರಂ ಅಲ್ಲಿ ಅಬ್ದುಲ್ ಕಲಾಂ ಅವರು, ಅವ್ರದ್ದು ಅತ್ಯಂತ ಕಡತ ಕಡು ಬಡತನದ ಕುಟುಂಬ. ಕುಟುಂಬ ನಿರ್ವಹಣೆಗಾಗಿ ಪೇಪರನ್ನ ಹಾಕ್ತಿದ್ದಂಥವ್ರು, ಹಾಲನ್ನು ಹಾಕ್ತಿದ್ದಂಥವ್ರು ಮನೆಗಳಿಗೆ. ಒಳ್ಳೆಯ ವಿದ್ಯಾಭ್ಯಾಸವನ್ನು ಪಡ್ಕೊಂಡು ಮಿಸೈಲ್ ಮ್ಯಾನ್ ಆಫ್ ಇಂಡಿಯಾ ಆದ್ರು, ಭಾರತ ಕಂಡಂತ ಒಬ್ಬ ಶ್ರೇಷ್ಠ ರಾಷ್ಟ್ರಪತಿ ಸಹ ಆದ್ರು. ಈ ತರ ಎಲ್ಲೇ ಹುಟ್ಟಿರ್ಲಿ, ಓದಬೇಕು ಅಂತಂದ್ರೆ ಯಾವ್ದೋ ಸ್ಥಿತಿವಂತರ ಮನೆಯಲ್ಲೇ ಹುಟ್ಟಿರ್ಬೇಕು, ವಿದ್ಯಾವಂತರ ಮನೆಯಲ್ಲೇ ಹುಟ್ಟಿರ್ಬೇಕು. ಇವತ್ತೆಲ್ಲರೂ ಓದ್ಕೊಂಡಿದ್ರೆ ಅಂದ್ರೆ ನಮ್ಮ ಪೂರ್ವಜರು ಯಾರೆಲ್ಲ ವಿದ್ಯಾಭ್ಯಾಸ ಪಡ್ತಿದ್ರ ಪ್ರಶ್ನೆ ಮಾಡ್ಕೊಳ್ಳಿ, ಖಂಡಿತವಾಗಿಯೂ ಇಲ್ಲ. ನಮ್ಮ ಶಾಲೆಗಳಲ್ಲಿ ಸಾವಿರಾರು ಮಕ್ಕಳು ಓದ್ಕೊಂಡು ಹೋಗಿದ್ದಾರೆ. ಎಲ್ಲ ಹಳ್ಳಿಯಿಂದ ಬರ್ತಕ್ಕಂಥವ್ರು, ಕೃಷಿ ಕುಟುಂಬದಿಂದ ಬರ್ತಕ್ಕಂಥವ್ರು, ಅನಕ್ಷರಸ್ಥರ ಮಕ್ಕಳು ಇವತ್ತಿನ ನೂರಾರು ಸಂಖ್ಯೆಗಳಲ್ಲಿ ಡಾಕ್ಟರ್ಗಳಾಗಿದ್ದಾರೆ, ಸಾವಿರಾರು ಸಂಖ್ಯೆಗಳಲ್ಲಿ ಇಂಜಿನಿಯರ್ಗಳಾಗಿದ್ದಾರೆ.